ಪಾರ್ಟ್ ಆಫ್ ಜೂನ್ ಫಿಫ್ತ್ ಎನ್ವಾರ್ಮೆಂಟ್ ಡೇ ಸೆಲೆಬ್ರೇಷನ್ ವಿ ಆರ್ ಕಂಡಕ್ಟಿಂಗ್ ವಾಕ್ ಫಾರ್ ಲೈಕ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಸೊ ಇನ್ ಡಿಫ್ರೆಂಟ್ ಪಾರ್ಟ್ಸ್ ಆಫ್ ದೇಟ್ ಬ್ಯಾಂಗ್ಳೂರ್ ಸೊ ದಿಸ್ ಈಸ್ ದ ತರ್ಡ್ ಪ್ರೋಗ್ರಾಮ್ ದಟ್ ವೀ ಆರ್ ಆರ್ಗನೈಸಿಂಗ್ ವಿರ್ಗನೈ ದಟ್ಸ್ ದ ಬ್ಯಾಡ್ ಸಮ್ಮರ್ ಸೊ ದಿಸ್ ಈಸ್ ಬಿಕಾಸ್ ಆಫ್ ಕ್ಲೈಮೇಟ್ ಚೇಂಜ್ global warming so etc etc 30 27 so this year the Bangalore has experienced no rains during the past five months so and also during this summer out of around 14,000 6,900 6900900 have died and there was a lot of problem for getting, you know, uh, good drinking uh, water So there is also a problem for uh, portable, uh, for domestic purpose also. And many of the lakes were dried. And as you all know, in the media, so the dissolved action of the lakes has come down in, because of the rains the fishes because of uh, increase in organic load the fish deaths are happening. so this is because because of uh, uh, you know uh, there is no uh, much of water in the lakes as you all know that uh, in 1988 forest policy it generally says that we should maintain 33% of the ఏరియా అండర్ ఫారెస్ట్ కవర్ బట్ టుడే సో వి హ్ గట్ అరౌండ్వంటీ వన్ పర్సెంట్ సో దిస్ నీడ్స్ టు అట్రెస్ సో డిస్ ఇయర్స్ దీమ్ ఆఫ్ దీస్టేషన్ సో యాక్చువల్లీ వీ నీడ్ ఫర్ క్లాంపింగ్ మోర్ అండ్ మోర్ సార్ Wherever we get uh, the open spaces, so that the other you know uh, land identification and that business uh, will be addressed And uh, I request you all. So yes, you have come from a you know military background. So I know the working uh, uh, schedule of your uh, these camps and uh, wherever you get the chance to plant a tree please go for it so I request you all that this you uh, know uh, celebration of uh, this world uh, environment or creation of the environment it should not be restricted only for June 6 only it should be celebrated throughout the year 365 days so wherever you go, wherever uh, ಯು ಗೆಟ್ ಅ ಚಾನ್ಸ್ ಯು ಪ್ಲೀಸ್ ಎನ್ಶೋರ್ ದಟ್ ದ ಅವೇರ್ನೆಸ್ ಬೀನ್ ಕ್ರಿಯೇಟೆಡ್ ಟು ಆಲ್ ದ ಪಬ್ಲಿಕ್ ಫುರ್ ವಿತ್ ಯೂ ಇನ್ ಆರ್ ಟು ಯುನೋ ಪ್ಲ್ಯಾಂಟ್ ಮೋಟೇಸ್ ಅಂಡ್ ಪ್ರೊಟೆಕ್ಟರ್ ಅನ್ನುವ ಸೊ ಹಾಗಾಗಿ ಇವತ್ತಿನ ದಿವಸ ನೀನು ನಮ್ಮ ಬೆಂಗಳೂರಿನ ಎಲ್ಲ ಸಾರ್ವಜನಿಕರಿಗೆ ನಾನು ಮನವಿ ಮಾಡೋದಿಷ್ಟೇ ಸೊ ನಮಗೆಲ್ಲರೂ ಸಾಕಷ್ಟು ಜವಾಬ್ದಾರಿ ಇದೆ so we have been given a good education and we are very educated and we have got very good uh, things. Uh, so i request you all to get, get involved in this, you know, awareness uh, programs and uh, protection, of the, protection and management of environment for better future. ಸೊ ಒನ್ಸ್ ಅಗೇನ್ ಆಯ್ತು ಥ್ಯಾಂಕ್ ಯು ಆರ್ ಬಾರ್ ಈವ್ನಿಂಗ್ ಏನು ಆ ಪಾರ್ತಿರ್ಟ್ಯಾಶ್ ಯು ಆರ್ ಥ್ಯಾಂಕ್ ಯು ಥ್ಯಾಂಕ್ ಯು ಜೈ ಸೊ ಅದೇ ಥರ ನೇರಳೆ ನೆರಳೆ ಅದರದೇ ಆದ ಒಂದು ಪ್ರಾಮುಖ್ಯತೆ ಇದೆ ನಮಗೇನು ಮೇ ತಿಂಗಳಲ್ಲಿ ಬಿಡುತ್ತೆ ನೆರಳೆ ಸೊ ಆ ಒಂದು ಆ ಟೈಮಲ್ಲಿ ನೀರಿರೋದಿಲ್ಲ ಸಿಕ್ಕಾಪಟ್ಟೆ ಬೇಸ್ಗೆ ಇರುತ್ತೆ ಸೊ ಕಾಗೊಳಗಡೆ ಆ ಟೈಮಲ್ಲಿ ಆ ಒಂದು ಹಣ್ಣು ಕಾಡಿನ ಪ್ರಾಣಿಗಳಿಗೆ ಅದು ಆಹಾರವಾಗಿ ಏನೋ ಪ್ರಾಣಿಗಳು ಬದುಕಲಿಕ್ಕೆ ಸಾಕಷ್ಟು ಏನು ಜಿಂಕೆಗಳು ಮತ್ತು ಪಕ್ಷಿಗಳು ಇದಾಗಲಿಕ್ಕೆ ಸೊ ಸಹಕಾರಿ ಆಗ್ತದೆ ಅದೇ ಥರ ಹೊಂಗೆ ಹೊಂಗೆ ಬಗ್ಗೆ ನಿಮಗೆಲ್ಲ ಗೊತ್ತಿದೆ ಹೊಂಗೆ ಮತ್ತು ನೆರಳು ತುಂಬ ಏನು ಚೆಂದ ಸೊ ಹಾಗಾಗಿ ಸೊ ಹೊಂಗೆನ ನೆರಳಿಗೆ ಫೇಮಸ್ಸು ಅದೇ ಥರ ಅಲ್ಸಿದೆ ಅಲ್ಸು ನಮಗೆ ಆಲ್ಮೋಸ್ಟ್ ಏಪ್ರಿಲಿಂದ ಜೂನ್ ತನಕ ಇರುತ್ತೆ ಹಣ್ಣು ಸೊ ನಾವೇನು ಲೈನ್ ಟೈಡ್ ಮೆಕಾಕ್ ಲೈನ್ ಟೈಡ್ ಮೆಕಾನಿಕ್ ವಾಕ್ ವೀಕಾ ಸೊ ಪ್ರೌಟ್ ದ ಇಯರ್ ದೇರ್ ಆರ್ ಓನ್ಲಿ ಸೆವೆನ್ ಹಂಡ್ರೆಡ್ ಟು ಏಟ್ ಹಂಡ್ರೆಡ್ ಇಂಡಿವಿಜುವಲ್ಸ್ ಇನ್ ದೋಲ್ ವರ್ಲ್ಡ್ ಲೈನ್ ಟೈಡ್ ಮೆಕಾಕ್ ಸೊ ದಟ್ಟು ಇನ್ ಇಂಡಿಯಾ ಇನ್ ದ ನಾರ್ತ್ ಆಫ್ ಕೇರಳ ದೇರ್ ಆರ್ ಸಮ್ ಪಾಪ್ಯುಲೇಷನ್ಸ್ ಆ್ಯಂಡ್ ಇನ್ ಕರ್ನಾಟಕ ವಿ ಹ್ಯಾವ್ ಘಟ್ ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ಒನ್ ಇಂಡಿವಿಜುವಲ್ಸ್ ಹೈಯಸ್ಟ್ ಸೊ ದೇ ಆರ್ ದೇರ್ ಇನ್ ದ ಜೋಗ ಜೋಗ್ ಸ್ಟ್ರೆಚ್ ಆಫ್ ವೆಸ್ಟಂಗಾಲ್ಡ್ಸ್ ಆ್ಯಂಡ್ ಸಮ್ ಇನ್ ದ ಆಗುಪ್ಪೆ ರೀಜನ್ ಸೊ ವಿ ಹ್ಯಾವ್ ಘಟ್ ಸಿಕ್ಸ್ ಹಂಡ್ರೆಡ್ ಅಂಡ್ ಸೆವೆಂಟಿ ಒನ್ ಇಂಡಿವಿಜುವಲ್ಸ್ ಇನ್ ಜೋಗ್ ಏರಿಯಾ ಸೊ ದ ಮೆನ್ ಫುಡ್ ಆಫ್ ದ ಲೈಟ್ ಆರ್ಟ್ ಮೈ ಕಟ್ ಪ್ಲೇಸ್ ಡ್ಯೂರಿಂಗ್ ಸಮರ್ ದಿಸ್ ಆಟೋ ಕಾರು ಪಾಸಿಂದ ದೈಟ್ ಇನ್ ಫ್ರೂಟ್ ಯಾ ಥ್ಯಾಂಕ್ ಯು ಸೊ ನಾನು ಇವಾಗ ಏನು ಕೊಟ್ಟಂಥ ಗಿಡಗಳನ್ನ ತಾವುಗಳು ದಯವಿಟ್ಟು ಎಲ್ಲಿ ಕೆಲಸ ಎಲ್ಲಿ ಜಾಗ ಇದೆ ಮತ್ತು ಎಲ್ಲಿ ಮೇಲ್ಗಡೆ ಕರೆಂಟ್ ಲೈನ್ ಇಲ್ಲ ಕರೆಂಟ್ ಲೈನ್ ಇಲ್ಲ ಅಂಥ ಕಡೆಗೆ ಮಾತ್ರ ನೆಟ್ಟು ಅದಕ್ಕೆ ಸೂಕ್ತವಾದ ರಕ್ಷಣೆಯನ್ನು ಕೊಟ್ಟು ಬೇಸಿಗೆಯಲ್ಲಿ ಎಸ್ಪೆಷಲಿ ಬೇಸಿಗೆಯಲ್ಲಿ ಒಂದು ಮೂರಿಂದ ನಾಲ್ಕು ನೀರು ಹಾಕಿದ್ರೆ ಸಾಕು ಬದುಕುತ್ತೆ ಸೊ ಒಂದು ನಾಲ್ಕೈದು ವರ್ಷ ನೀವು ಇದನ್ನು ಕಾಪಾಡಿದ್ರೆ ಆಮೇಲೆ ಅದು ಖಂಡಿತವಾಗ್ಲೂ ನಿಮ್ಮನ್ನೆಲ್ಲ ಕಾಪಾಡ್ತಾರೆ ಅಂತ ಹೇಳಲಿಕ್ಕೆ ನಾನು ಈ ಒಂದು ಸಮಯದಲ್ಲಿ ಇಷ್ಟಪಡ್ತೀನಿ ಥ್ಯಾಂಕ್ ಯು